ಮಲ್ಲಿಗೆಯ ಹಳ್ಳಿ ಬೆರಳಿನಷ್ಟು ಮಂದಿಯುಳ್ಳ ಶಾಂತ ಮತ್ತು ಸುಂದರ ಗ್ರಾಮ. ಅಲ್ಲಿ ಒಂದೇ ಒಂದು ಶಾಲೆ ಇತ್ತು. ಅಲ್ಲಿ ಎಲ್ಲ ಮಕ್ಕಳು ಓದುತ್ತಿದ್ದರು. ಆ ಹಳ್ಳಿಯ ಕುಸುಮ ಕೂಡ ಆ ಶಾಲೆಯಲ್ಲಿ ಕಲಿಯುತ್ತಿದ್ದಳು. ಹದಿನಾರು ವರ್ಷದ ಕುಸುಮ ಶಿಕ್ಷಣವನ್ನು ಪ್ರೀತಿಸುತ್ತಾ ದೊಡ್ಡ ಆಸೆಗಳನ್ನಿಟ್ಟುಕೊಂಡಿದ್ದಳು. ಪ್ರತಿ ದಿನದಂತೆ ಬೆಳಿಗ್ಗೆ ಹೊತ್ತು ಕುಸುಮ ಶಾಲೆಗೆ ಹೊರಟಳು. ಶಾಲೆ ಹಳ್ಳಿಯಿಂದ ಸ್ವಲ್ಪ ದೂರದಲ್ಲಿ ಇರುವುದರಿಂದ ಅವಳು ದಾರಿಯುದ್ದಕ್ಕೂ ಹಾಡುತ್ತಾ, ಹಕ್ಕಿಗಳನ್ನು ನೋಡುತ್ತಾ ನಡೆದು ಹೋಗುತ್ತಾಳೆ. ಇಂದೂ ಹಾಗೆಯೇ ಹಸಿರು ಹೊಲಗಳ ಮಧ್ಯೆ ಪಟಪಟನೆ ನಡೆದು ಹೋಗುತ್ತಿರಲು ಅವಳಿಗೆ ಏನೂ ಅಪಾಯದ ಗುಮಾನಿಯೂ ಇರಲಿಲ್ಲ. ಶಾಲೆಯ ಹತ್ತಿರ ಒಂದು ಸಣ್ಣ ಕಾಡು ಇದ್ದಿತು. ಅದನ್ನು ದಾಟಿ ಹೋಗುವುದು ಕುಸುಮಾಗೆ ಏನೂ ಹೊಸತಾಗಿರಲಿಲ್ಲ. ಆದರೆ ಇಂದು ಅಲ್ಲಿದ್ದ ಮೌನವು ಭಯಾನಕವಾಗಿತ್ತು. ಗಾಳಿಯು ನಿಂತಿತ್ತು, ಹಕ್ಕಿಗಳು ತಮಟೆ ಹೊಡೆದಂತಿರಲಿಲ್ಲ, ಸುತ್ತಲೂ ನಿರ್ಜನತೆ. ಕೂಡಲೇ ಕುಸುಮ ಅದನ್ನು ಗಮನಿಸದೆ ಶಾಲೆಗೆ ಹೋಗಿ ಓದಿಕೊಂಡಳು. ಸಂಜೆ ಅವಳು ಮನೆಗೆ ಮರಳುವ ಹೊತ್ತಿಗೆ ಆಕಾಶದಲ್ಲಿ ಮೋಡಗಳು ಸೇರಿ ಮಳೆಯ ಮುನ್ಸೂಚನೆ ನೀಡುತ್ತಿದ್ದವು. ಅವಳು ಆ ಕಾಡು ದಾಟುತ್ತಿದ್ದಾಗಲೇ ಮೂವರು ಅಪರಿಚಿತ ವ್ಯಕ್ತಿಗಳು ಅವಳ ಎದುರಿಗೆ ಬಂದರು. ಅವಳು ಹೆದರಿಕೊಂಡಳು, ಓಡಲು ಪ್ರಯತ್ನಿಸಿದಳು. ಆದರೆ ಅವರ ಕೈಗಳಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ. ಅವರು ಅವಳನ್ನು ಬಲವಂತವಾಗಿ ಎಳೆದುಕೊಂಡು ಹೋದರು. ನೀನು ಯಾರಿಗಾದರೂ ಇದನ್ನು ಹೇಳಿದರೆ ಸಾಯಬೇಕಾಗುತ್ತದೆ ಎಂದು ಬೆದರಿಸಿದರು. ಕುಸುಮ ಕೂಗಲು ಪ್ರಯತ್ನಿಸಿದಳು, ಆದರೆ ಅವರಿಬ್ಬರು ಅವಳ ಬಾಯಿ ಮುಚ್ಚಿದರು. ಅವಳ ಹೃದಯ ಜೋರಾಗಿ ಬಡಿದವು. ಅವಳು ಯಾರಿಗಾದರೂ ಸಹಾಯ ಕೇಳಬಹುದೆಂದು ಕನಸು ಕಾಣುತ್ತಿದ್ದಳು. ಕಳ್ಳರು ಆಕೆಯನ್ನು ಒಂದು ಪರಿತ್ಯಕ್ತ ಮನೆಗೆ ಎಳೆದುಕೊಂಡು ಹೋಗಿ ಅಲ್ಲೇ ಬಿಗಿಯಾಗಿ ಕಟ್ಟಿಹಾಕಿದರು. ಅವಳ ಕಣ್ಣುಗಳಲ್ಲಿ ಅಂಜಿಕೆ ತುಂಬಿತ್ತು. ಆ ಮನೆಯೊಳಗೆ ಕತ್ತಲಿತ್ತು. ಒಂದು ತಿನಿಸಿನ ತುಣುಕು ಇಲ್ಲ, ನೀರು ಕೂಡ ದೊರೆಯಲಿಲ್ಲ. ಅವಳನ್ನು ನೋಡುತ್ತಾ ಒಬ್ಬ ಕಳ್ಳನು ಹಾಸ್ಯಾಸ್ಪದವಾಗಿ ನಗುತ್ತಾ ಹೇಳಿದ, ಇವಳನ್ನು ಬದುಕಿಸಿಟ್ಟರೂ ನಮಗೆ ಯಾವ ಲಾಭವೂ ಇಲ್ಲ ಎಂದು. ಹೆದರುವ ಕುಸುಮ ಅವರ ಕೃಪೆಗಾಗಿ ಬೇಡಿಕೊಂಡಳು. ನಾನು ಯಾವುದಕ್ಕೂ ತಪ್ಪಿಸಿಕೊಳ್ಳುವುದಿಲ್ಲ, ದಯವಿಟ್ಟು ನನ್ನನ್ನು ಬಿಟ್ಟರೆ ನಾನು ಯಾರಿಗೂ ಹೇಳುವುದಿಲ್ಲ ಎಂದಳು. ಆದರೆ ಅವರು ಕರುಣೆಯನ್ನು ತೋರಿಸಲಿಲ್ಲ. ಅವರು ಕ್ರೂರತೆಯಿಂದ ಅವಳನ್ನು ಹಿಂಸಿಸಿದರು. ಕೊನೆಗೆ ಅವಳ ದೇಹ ಶಕ್ತಿ ಕಳೆದುಕೊಂಡಿತು. ಕುಸುಮ ತೀವ್ರವಾಗಿ ನೋವು ಅನುಭವಿಸುತ್ತಾ ತನ್ನ ಕೊನೆಯ ಉಸಿರನ್ನು ಎಳೆದಳು. ಮರುದಿನ ಹಳ್ಳಿಯ ಜನರು ಹುಡುಗಿಯನ್ನು ಹುಡುಕಲು ಆರಂಭಿಸಿದರು. ಅವಳ ಪೋಷಕರು ಬೇಸರದಿಂದ ಜನರನ್ನು ಕೇಳುತ್ತಾ ಓಡಾಡಿದರು. ಕೊನೆಗೆ ಜನರು ಆ ಪರಿತ್ಯಕ್ತ ಮನೆಯತ್ತ ಹೋಗಿ ನೋಡಿದಾಗ ಕುಸುಮ ಅಚೇತನ ಸ್ಥಿತಿಯಲ್ಲಿ ಪತ್ತೆಯಾಯಿತು. ಅವಳ ದೇಹವನ್ನು ನೋಡಿದ ಜನರು ಕಣ್ಣೀರಿಟ್ಟರು. ಆ ಹಳ್ಳಿಯಲ್ಲೆಲ್ಲಾ ದುಃಖದ ಮೋಡ ಕವಿಯಿತು. ಪೊಲೀಸರು ಹೋದರೂ ಕಳ್ಳರು ಪತ್ತೆಯಾಗಲಿಲ್ಲ. ಆ ಹಳ್ಳಿಯ ಜನರ ಹೃದಯದಲ್ಲಿ ಆ ಕತೆ ಸದಾ ಜೀವಂತವಾಗಿಯೇ ಉಳಿಯಿತು, ಭಯದ ನೆರಳನ್ನು ಮೂಡಿಸುತ್ತಾ.